ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcomes to Chaithra's kitchen. ಇವತ್ತು ನಾವು ಸಿರಿಧಾನ್ಯನ ಬಳಸಿ ಆರೋಗ್ಯಕರವಾದಂತಹ ರುಚಿಕರವಾದಂತಹ khara pongal ಮತ್ತು ಸಿಹಿ pongal ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಇಲ್ಲಿ ಇವತ್ತು ಬಳಸ್ತಾ ಇರೋ ಸಿರಿಧಾನ್ಯ little millete, ಅಂದರೆ ಸಾಮೆ ಅಕ್ಕಿ. ಈ ಸಾಮೆ ಅಕ್ಕಿನ ಬಳಸಿ khara pongal ಮತ್ತು ಸಿಹಿ pongal ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ಪಾತ್ರೆನ ಬಿಸಿಗಿಟ್ಟು 2 ಚಮಚ ಜೀರಿಗೆ, 2 ಚಮಚ ಮೆಣಸು ಹಾಕಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ನಂತರ ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಅದನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಪುಡಿ ಮಾಡಿಕೊಂಡು ಅದನ್ನು ಎತ್ತಿಟ್ಕೊಳ್ಳಿ. ನಂತರ ಒಂದು ಕುಕ್ಕರ್ಗೆ ಹೆಸರು ಬೇಳೆನ ಹಾಕಿ ಅದು ಸ್ವಲ್ಪ ಹೊಂಬಣ್ಣ ಬರೋ ಥರ ಹುರ್ಕೊಂಡು ತಣ್ಣಗಾದ ಮೇಲೆ ನೀರಿಂದ ಅದನ್ನು ಚೆನ್ನಾಗಿ ತೊಳೆದು ಅದಕ್ಕೆ 8 ಗಂಟೆಗಳ ಕಾಲ ನೆನೆ ಹಾಕಿದಂತಹ ಮಿಲ್ಲೆಟ್ಸ್, ಅಂದರೆ ನಾನಿಲ್ಲಿ ಬಳಸ್ತಾ ಇರೋದು little millete ಸಾಮೆ ಅಕ್ಕಿ. ಇದನ್ನು 6ರಿಂದ 8 ಗಂಟೆಗಳ ಕಾಲ ನೆನೆ ಇಟ್ಟಿರಬೇಕು. ಯಾವುದೇ ಸಿರಿಧಾನ್ಯವಾದರೂ ನಾವು ಯಾವುದೇ ತಿಂಡಿ ಮಾಡಿದ್ರೂ ಸಿರಿಧಾನ್ಯದಿಂದ ಅದಕ್ಕೂ ಮೊದಲೇ ನಾವು 6ರಿಂದ 8 ಗಂಟೆಗಳ ಕಾಲ ಅದನ್ನು ನೆನೆ ಇಟ್ಟು ಬಳಸಿದ್ರೆ ಯಾವುದೇ ರೀತಿ ಅಡ್ಡ ಪರಿಣಾಮಗಳಾಗೋದಿಲ್ಲ. ಅಂದರೆ ಬಾಡಿ ಹೀಟ್ ಆಗುತ್ತೆ ಅಂತಾರಲ್ಲ, ಆ ಥರ ಏನೂ ಆಗೋದಿಲ್ಲ. ನಾನಿಲ್ಲಿ 1 ಲೋಟ ಸಾಮೆ ಅಕ್ಕಿಗೆ 1 ಲೋಟ ಹೆಸರುಬೇಳೆ, 4 ಲೋಟ ನೀರನ್ನ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ನಂತರ ಒಗ್ಗರಣೆಗೆ 2 ಚಮಚ ಎಣ್ಣೆ ಹಾಕಿ ಅದು ಕಾದ ಮೇಲೆ ಸ್ವಲ್ಪ ಸಾಸಿವೆ, ಮೆಣಸು, ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಗೋಡಂಬಿನ ಹಾಕಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಖಾರಕ್ಕನುಗುಣವಾಗಿ ಒಂದೆರಡು ಮೆಣಸಿನ್ಕಾಯಿ, ನಮಗೆ ಇಲ್ಲಿ ಸ್ವಲ್ಪ ಖಾರವಾಗಿದ್ದರೆ ಇಷ್ಟ ಆಗುತ್ತೆ, ಹಾಗಾಗಿ ಒಂದೆರಡು ಮೆಣಸಿನ್ಕಾಯಿನ ಹೆಚ್ಚಾಗಿ ಬಳಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ನಂತರ ಆಗಲೇ ಬೇಯಿಸಿಟ್ಕೊಂಡಂತಹ ಹೆಸರುಬೇಳೆ ಮತ್ತು ಸಾಮೆ ಅಕ್ಕಿ ಮಿಶ್ರಣನ ನಿಮಗೆಷ್ಟು ಬೇಕು ಅಂದರೆ ನಮಗಿಲ್ಲಿ ಅರ್ಧದಷ್ಟನ್ನ ಖಾರ pongal ಗೆ ಬಳಸ್ಕೊತಾ ಇದ್ದೀನಿ, ಅರ್ಧದಷ್ಟನ್ನ ಈ ಒಗ್ಗರಣೆಗೆ ಹಾಕಿ ಮಿಕ್ಸ್ ಮಾಡಬೇಕು. ಆಮೇಲೆ ಸ್ವಲ್ಪ ಅರಿಶಿಣ ಪುಡಿನ ಹಾಕಿ ಹಾಗೆ ರುಚಿಗೆ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಹೆಸರುಬೇಳೆ ಮತ್ತು ಸಾಮೆ ಅಕ್ಕಿ ಎಷ್ಟು ಚೆನ್ನಾಗಿ ಬೆಂದಿರುತ್ತೆ ಅಷ್ಟು pongal ತುಂಬ ಚೆನ್ನಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಲಾಸ್ಟಿಗೆ ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಜೀರಿಗೆ, ಮೆಣಸು, ಕರಿಬೇವಿನ ಸೊಪ್ಪು ಹಾಕಿ ಪೌಡರು, ಅದನ್ನು 1 ಸ್ಪೂನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಫೈನಲಾಗಿ ರುಚಿಕರವಾದಂತಹ ಖಾರ pongal ಸವಿಯಲು ಸಿದ್ಧ. ಇವಾಗ sihi pongal ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಪಾತ್ರೆ ಬಿಸಿಗಿಟ್ಟು ಅದಕ್ಕೆ 1 ಅಥವಾ 2 ಚಮಚ ತುಪ್ಪ ಹಾಕಿ, ನಂತರ ಗೋಡಂಬಿ ದ್ರಾಕ್ಷಿನ ಹಾಕಿ ಫ್ರೈ ಮಾಡಿ, ಅದಕ್ಕೆ ಉಳಿದ ಸಾಮೆ ಅಕ್ಕಿ ಹೆಸರುಬೇಳೆ ಮಿಶ್ರಣನ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಸೇರಿಸಿ ಬೇಯಿಸ್ಕೋಬೇಕು. ನಂತರ ಅದಕ್ಕೆ ನಮಗೆ ಟೇಸ್ಟಿಗೆ ಅನುಗುಣವಾಗಿ ಬೆಲ್ಲನ ಸೇರಿಸಿ ಮಿಕ್ಸ್ ಮಾಡಿ. ಬೆಲ್ಲ ಚೆನ್ನಾಗಿ ಕರಗಿದ ಮೇಲೆ ಅದಕ್ಕೆ ಏಲಕ್ಕಿ ಪುಡಿನ ಸೇರಿಸಿ, ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಅಲ್ಲಿಗೆ ಬೆಳಗಿನ ಬ್ರೇಕ್ಫಾಸ್ಟಿಗೆ ರುಚಿಕರವಾದಂತಹ ಜೊತೆಗೆ ಆರೋಗ್ಯಕರವಾದಂತಹ little millete ಅಂದರೆ ಸಾಮೆ ಅಕ್ಕಿಯ ಸಿಹಿ pongal ಮತ್ತು ಖಾರ pongal ಸವಿಯಲು ಸಿದ್ಧ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.